ಆತ್ಮೀಯ ವೀಕ್ಷಕರಿಗೆ ಸ್ವಾಗತ. ಕೃತಿಶಕ ಹದಿಮೂರನೇ ಶತಮಾನದ ನಿಷಿದಿ ಶಾಸನದಲ್ಲಿ ಗುಣಭದ್ರ ಭಟ್ಟಾರಕ ದೇವನ ಶಿಷ್ಯನಾದ ಚಂದ್ರದೇವನ ಸನ್ಯಾಸವನ್ನು ಸ್ವೀಕರಿಸಿ ಸಮಾಧಿ ಮರಣ ಹೊಂದಿದ ಪರೋಕ್ಷ ವಿನಯಾರ್ಥವಾಗಿ ನಿಷಿದಿಗಲ್ಲನ್ನು ನಿಲ್ಲಿಸಲಾಗಿದೆ ಬೋರಗ್ರಾವ ಗ್ರಾಮದಲ್ಲಿ. ಬೆಳಗಾವಿ ಜಿಲ್ಲೆಯ ಕಾಗವಾಡ ಸಮೀಪ ಇರುವಂಥ ಬೋರಗಾಂವ ಗ್ರಾಮದ ನಿಷಿದಿ ಪಾರ್ಶ್ವನಾಥ ಜೈನ ಮಂದಿರ ಅಂತ ಇದಕ್ಕೆ ಕರೀತಾರೆ. ನಿಷಿದಿ ಬಸ್ತಿ ಅಂತೇಳಿ ಪ್ರಖ್ಯಾತಿಯನ್ನು ಪಡಲಿಕ್ಕೆ ಈ ಶಾಸನ ಕಾರಣ ಆಗತ್ತೆ. ಈ ಗ್ರಾಮದಲ್ಲಿ ಮುನಿಶ್ರೀ ಆದಿಸಾಗರ ತಪೋಭೂಮಿ, ಮುನಿಗಳಲ್ಲಿ ಆದಿಸಾಗರ, ಹಳಂಗಡಿಯ ಆದಿಸಾಗರರು ಇಲ್ಲಿ ತಮ್ಮ ತಪೋನಿಷ್ಠೆಯನ್ನು ಗೈದರು. ಇಲ್ಲಿ ಐದು ಜನ ಆದಿಸಾಗರರು ಆಗಿ ಹೋಗ್ತಾರೆ. ಅದರಲ್ಲಿ ಈ ಹಳಂಗಡಿಯ ಆದಿಸಾಗರ ಮಹಾರಾಜರ ತಪಸ್ಸುಗೈದಂಥ ಗುಹೆಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದೇ ಗುಹೆಯಲ್ಲಿ ಹಳಂಗಡಿಯ ಆದಿಸಾಗರ ಮಹಾರಾಜರು ತಪಸ್ಸನ್ನು ಆಚರಣೆ ಮಾಡ್ತಾರೆ. ಆಚಾರ್ಯ ಶ್ರೀ ಆದಿಸಾಗರು ಅಕ್ ಅಂಕ್ಲಿಕರ್, ಮುನಿಶ್ರೀ ಆದಿಸಾಗರು ರತ್ನಪ್ಪ ಸ್ವಾಮಿ ಭೋಜ ಗ್ರಾಮದ ಮುನಿಶ್ರೀ ಅವರು, ಮುನಿಶ್ರೀ ಆದಿಸಾಗರ ಬೋಸೆ ನರ್ದೇಕರ್ ಅವರು ಶೇಡಬಾಳದ ಆದಿಸಾಗರಾಗಿ ಈಗ ಐದು ಜನ ಆದಿಸಾಗರಲ್ಲಿ ಇಲ್ಲಿ ಬರ್ತಾರೆ. ಅದರಲ್ಲಿ ಶ್ರೀ ಮುನಿಶ್ರೀ ಆದಿಸಾಗರ ಹಳಂಗಡಿ ಗ್ರಾಮದ ಆದಿಸಾಗರಲ್ಲಿ ತಮ್ಮ ತಪೋನಿಷ್ಠೆಯನ್ನು ಮಾಡ್ತಾರೆ. ಹಾಗೆ ಇಲ್ಲಿ ವೀರಸಾಗರ ಮಹಾರಾಜರ ಚರಣ ಪಾದಗಳಿವೆ. ಹೀಗಾಗಿ ಹಲವಾರು ಮುನಿಗಳು ಇಲ್ಲಿ ತಮ್ಮ ಯಮಸಲ್ಲಿಕರಣವನ್ನು ತೆಗೆದುಕೊಂಡು ಸಮಾಧಿಯಾದಂಥ ವೀರಸಾಗರ ನಾವು ಸಮಾಧಿಗಳನ್ನು ನೋಡ್ತೀವಿ. ಹಾಗೆಯೇ ಚರಣ ಪಾದುಕೆಗಳು ನಮಗೆ ನೋಡಲಿಕ್ಕೆ ಸಿಗತ್ತೆ. ಭದ್ರಬಾಹು ಮುನಿಯರ ಸಮಾಧಿಯನ್ನು ತಗೊಂಡ್ರು. ಭದ್ರಬಾಹು ಅಂದರೆ ಹಳಂಗಡಿಯ ಭದ್ರಬಾಹು ಅಲ್ಲ, ಇವರು ಕೂಡ ಒಬ್ಬರು ಮುನಿಯಾಗಿದ್ದರು. ಹೀಗಾಗಿ ಒಂದೇ ಹೆಸರಿನಲ್ಲಿ ಭಾಳಷ್ಟು ಗೊಂದಲ ಇರುತ್ತೆ. ಹೀಗಾಗಿ ಆದಿಸಾಗರ ಮುನಿಯಾಗಿದ್ದರು ಭದ್ರಬಾಹು. ಹೀಗೆ ಅವರ ಎಲ್ಲ ಸಮಾಧಿಗಳು ಇಲ್ಲಿ ಬೋರಗಾಂವ ಗ್ರಾಮದಲ್ಲಿ ನಡೀತಾ ಇತ್ತು.
ಬೋರ್ಗಾಂವ್ ಆದಿಸಾಗರ್ ಎಂದೇ ಕರೆಯಕೊಳ್ಳುವ ಜನ್ಮ ಇವರದು ಜಮಖಂಡಿಯ ತಾಲೂಕಿನ ಹಳಂಗಡಿ ಗ್ರಾಮದಲ್ಲಿ ಆಯಿತು. ಇವರಿಗೆ ಜಿನ್ನಪ್ಪ ಸ್ವಾಮಿಗಳಂತೇಳಿ ಕರೀತಾ ಇದ್ರು. ದಿಗಂಬರ ಮುನಿ ಪರಂಪರೆಯನ್ನು ಕುಂಠಿತಗೊಂಡಾಗ ನಿರ್ಗ್ರಂಥ ಮುನಿ ಪರಂಪರೆಯನ್ನು ಉಳಿಸಲಿಕ್ಕೆ ಬಹಳಷ್ಟು ಶ್ರಮ ವಹಿಸಿ ಜೈನ ಪರಂಪರೆಯನ್ನು ಉಳಿಸ್ಕೊಂಡು ಬಂದಂಥ ಆದಿಸಾಗರ ಮಹಾರಾಜರು ಇಲ್ಲಿ ತಪೋನಿಷ್ಠೆಯನ್ನು ಮಾಡ್ತಾಯಿದ್ರು. ಹಿಂದೆ ಈ ಇಲ್ಲಿ ಅಂದರೆ ನಿಷಿದಿ ಬಸ್ತಿಯಲ್ಲಿ ನಿರ್ಭಿ ನಿರ್ಭಯ ಸ್ಥಳವಾಗಿತ್ತು, ಯಾರೂ ಬರ್ತಾ ಇಲ್ಲ. ಅಂಥ ಸ್ಥಳದಲ್ಲಿ ಯಕ್ಷ ಯಕ್ಷಿಣರು, ದೇವಾನು ದೇವತೆಗಳು, ಆ ಅರ್ಚಕರು ಪೂಜೆ ಮಾಡಿ ಸ್ವಚ್ಛಗೊಳಿಸಿ ಬಾಗಿಲವನ್ನು ಭದ್ರಪಡಿಸಿ ಹೋದರೂ ಕೂಡ ನಸುಕಿನ ಸಮಯದಲ್ಲಿ ಮರಳಿನ ಪದಪುಂಜಗಳು ಅಲ್ಲಿ ಏರ್ತಾ ಇದ್ದವು. ಹೀಗಾಗಿ ಅಂಥ ಅತಿಶಯ ಕ್ಷೇತ್ರ ಅನಿಸ್ಕೊಂಡಿತು. ಹೀಗಾಗಿ ಶ್ರೀ ಪಾರ್ಶ್ವನಾಥ ದಿಗಂಬರ ಜೈನ ಅತಿಶಯ ಕ್ಷೇತ್ರ ಅನಿಸ್ಕೊಳ್ಳಿಕ್ಕೆ ಇಲ್ಲಿ ಹಲವಾರು ಮುನಿ ಪುಂಗರು ಇಲ್ಲಿ ಪಾದ ಚರಣ ಪಾದುಕೆಗಳು ಎಲ್ಲ ಮೂಡಿದವು. ಹೀಗಾಗಿ ಅತಿಶಯ ನಡೀತಾ ಇತ್ತು. ಹೀಗಾಗಿ ಈಗೂ ಕೂಡ ನಡೀತಾ ಇದೆ ಅನ್ನೋದು ನಾವು ಕೇಳ್ಪಟ್ಟಿದ್ದೀವಿ. ಆಚಾರ್ಯ ಶಾಂತಿಸಾಗರ ನಿರೂಪಣೆ ಆದಿಶಗರು ಮೇರು ವ್ಯಕ್ತಿಯಾಗಿರಂತೇಳಿ ಸ್ವತಃ ಚಾರಿತ್ರ ಚಕ್ರವರ್ತಿ ಶಾಂತಿಸಾಗರ್ ಮಹಾರಾಜರು ನಮಗೆ ಹತ್ತೊಂಬತ್ತನೇ ಶತಮಾನಕ್ಕೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟರು ಜೈನ ದಿಗಂಬರ ಮುನಿಗಳಿಗೆ. ಹೀಗಾಗಿ ವಾರಕ್ಕೆ ಒಮ್ಮೆ ಮಾತ್ರ ಆಹಾರವನ್ನು ಸ್ವೀಕರಿಸ್ತಿದ್ದಂಥ ಆದಿಸಾಗರ್ ಮಹಾರಾಜರು ನಾಲ್ಕು ತಿಂಗಳು ಕೇವಲ ಕಡಲೆ ಅಂಬಲಿ ಮಾಡಿ ಆಹಾರ ಸ್ವೀಕರಿಸ್ತಿದ್ದರು. ನಾಲ್ಕು ತಿಂಗಳು ಕಬ್ಬಿನ ರಸ, ಮಾವಿನ ಸೀಸನ್ ಬಂದಾಗ ಮಾವಿನ ಹಣ್ಣನ್ನು ಕೇವಲ ಅಷ್ಟೇ ಅವರು ಆಹಾರ ಸೇವನೆ ಮಾಡ್ತಿದ್ರು. ಶಾಸ್ತ್ರಸಮ್ಮತ ಮುನಿ ಪದ್ಧತಿಯಂತೆ ಮೂವತ್ತೈದು ಕಿಲೋಮೀಟರ್ವರೆಗೆ ವಿಹಾರ ಮಾಡಿ ಆಹಾರವನ್ನು ಸ್ವೀಕರಿಸಿ ಬರ್ತಾಯಿದ್ರು. ಒಂದೊಂದು ಸಲ ಕೊಲ್ಲಾಪುರ ಕೂಡ ಹೋಗಿದ್ದಾರೆ. ಹೀಗಾಗಿ ನಿರಂತರವಾಗಿ ವಾರಕ್ಕೊಂದು ಸಲ ಮೂವತ್ತೈದು ಕಿಲೋಮೀಟರ್ ನಡ್ಕೊಂಡು ಹೋಗುವಂಥ ಒಂದು ಪದ್ಧತಿ ಅವರಿತ್ತು. ಇಲ್ಲಿನ ಗ್ರಾಮಸ್ಥರ ಹೇಳಿಕೆ ಪ್ರಕಾರ ಸಾವಿರದ ಒಂಬೈನೂರ ಐದರಲ್ಲಿ ಊರಿನಲ್ಲಿ ನಿರ್ಮಿಸಿಕೊಟ್ಟ ನೆಲಮಾಳಿಗೆಯಲ್ಲಿ ಹೆಚ್ಚಾಗಿ ಇರು ಇವರು ಇರ್ತಾ ಇದ್ರು. ಚಿಕ್ಕ ಗಾತ್ರದ ಗುಹೆಯನ್ನು ಕ್ರದ್ವಿನಾಮ ಸಂವತ್ಸರ ಶ್ರಾವಣ ವದ್ಯ ಬುಧವಾರ ಪುಷ್ಯ ನಕ್ಷತ್ರ ಸಾವಿರದ ಎಂಟುನೂರ ಇಪ್ಪತ್ತಾರರಲ್ಲಿ ಕಟ್ಟಿಸಿದ ಉಲ್ಲೇಖ ಶಿಲಾಶಾಸನ ನಮಗೆ ಇಲ್ಲಿ ಬೋರಗಾಂವದ ನಿಷಿದಿ ಬಸ್ತಿಯಲ್ಲಿ ಈಗಲೂ ಕೂಡ ಸಿಗತ್ತೆ. ಆಚಾರ್ಯ ಶಾಂತಿಸಾಗರ್ ಹೇಳಿ ಹೇಳು ಹೇಳಿರುವಂತೆ ಕಟ್ಟಿಗೆಯಿಂದ ಮಾಡಿದ ಕಮಂಡಲ ಸುಮಾರು ಎಂಬತ್ತು ವರ್ಷಗಳ ಕಾಲಮಿತಿಯಲ್ಲಿ ಅಷ್ಟು ದೊಡ್ಡ ಕಮಂಡಲ ಯಾರ ಮುನಿಗಳ ಕೈಯಲ್ಲೂ ಇದ್ದಿಲ್ಲ. ಅಷ್ಟು ದೊಡ್ಡದಾದಂಥ ಕಮಂಡಲ ಈ ನಿಷಿದಿ ಬಸ್ತಿಯಲ್ಲಿ ನಮಗೆ ಈಗಲೂ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಖಾಲಿ ಕಮಂಡಲ ನೀರು ತುಂಬಿದ ಕಮಂಡಲಕ್ಕಿಂತ ಭಾರವಾಗಿತ್ತು. ಹೀಗಾಗಿ ಅಷ್ಟು ದೊಡ್ಡ ಕಮಂಡಲವನ್ನು ಹಿಡಿದವರು ಇವರೇ ಆದಿಸಾಗರ ಮಹಾರಾಜರು, ಜಿನ್ನಪ್ಪ ಮಹಾರಾಜರು ಅನಿಸ್ಕೊಂಡ್ರು. ಹೀಗಾಗಿ ಕೊಣ್ಣೂರ ಗುಹೆಯಲ್ಲಿ ಕೂಡ ತಪೋನಿರತರಾಗಿದ್ದರು, ಸಿಂಹವನ್ನು ಎದುರಿಸಿದರು. ಹೀಗಾಗಿ ಹಲವಾರು ಪವಾಡಗಳನ್ನು, ಅಚ್ಚರಿಗಳನ್ನು ಮಾಡಿದಂಥ ಆದಿಸಾಗರ ಮಹಾರಾಜರು. ಹೀಗಾಗಿ ಅವರ ಕೊನೆಯ ಕಾಲಘಟ್ಟದಲ್ಲಿ ಜನಿಸಿದ್ದು ಮಾತ್ರ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಹಳಂಗಡಿಯ ಗ್ರಾಮದಲ್ಲಿ ಜನಿಸಿದರು ಕೂಡ ಅವರ ತಪೋಭೂಮಿಯನ್ನು ಆಯ್ಕೆ ಮಾಡಿದ್ದು ಬೋರ್ಗಾಂವ್ ಗ್ರಾಮವನ್ನು. ಆದಿಸಾಗರರ ಸಮ್ಮುಖದಲ್ಲಿ ಇಪ್ಪತ್ತೈದು ಫೆಬ್ರವರಿ ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಕುಂಚವನ ಉದ್ಗಾಮದಲ್ಲಿ ಇವರ ಸಮಾಧಿಯನ್ನು ಸಾಧಿಸ್ತಾರೆ. ಮೃತ್ಯು ಮಹೋತ್ಸವ ಸಂದರ್ಭದಲ್ಲಿ ಮುನಿ ಶಾಂತಿಸಾಗರ್ ಇದ್ದರು. ಹೀಗಾಗಿ ಆದಿಸಾಗರ ಬೋರ್ಗಾಂವ್ ಅವರ ಎಲುಬುಗಳನ್ನು ಬಿದಿರಂತೆ ಕಂಡವಂತೇಳಿ ಅಲ್ಲಿನ ಪ್ರತ್ಯಕ್ಷದರ್ಶಿಗಳು ಹೇಳ್ತಾರೆ. ಹೀಗಾಗಿ ಬೋರಗಾಂವದ ಶ್ರಾವಕರು ನಿಷಿದಿ ಬಸಿ ದಕ್ಷಿಣ ಭಾಗದಲ್ಲಿ ನೆಲಮಾಳಿಗೆಯಲ್ಲಿ ಚರಣ ಪಾದುಕೆ ಇವತ್ತು ಕೂಡ ಇವೆ. ಹೀಗಾಗಿ ಇದು ಅತಿಶಯ ಕ್ಷೇತ್ರವಾಗಿದೆ. ಹಲವಾರು ಜೈನ ಮುನಿ ಮುನಿಶ್ರೀಯವರು ಇಲ್ಲಿ ಚಾತುರ್ಮಾಸಗಳನ್ನು ಆಚರಣೆ ಮಾಡ್ತಾ ಬಂದಿದ್ದಾರೆ. ಹಿಂದೂ ಕೂಡ ಮಾಡಿದ್ದಾರೆ, ಈಗೂ ಕೂಡ ಮಾಡ್ತಾ ಇದ್ದಾರೆ. ಸಮಾಧಿ ಮರಣ ಮಹೋತ್ಸವವನ್ನು ಮಾಡ್ಕೊಳ್ಳಿಕ್ಕೆ ಪ್ರಶಸ್ತವಾದ ಸ್ಥಳ ಬೋರ್ಗಾಂವ್ ಗ್ರಾಮ. ಜೈನ ಮುನಿಗಳ ಪರಿಚಯದೊಂದಿಗೆ ತಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇದಕ್ಕೆಲ್ಲ ವೀರಾನ್ವಯ ಗ್ರಂಥದಿಂದ, ಹಾಗೆ ಅಕ್ಕತಾಯಿ ಪಾಟೀಲ್ ಬೋರ್ಗಾಂವ್ ಇವರ, ಹಾಗೆ ವೀರು ಗೋರವಡೆಯವರ ಮಾಹಿತಿ ಸಂಗ್ರಹದೊಂದಿಗೆ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಹಲವಾರು ಮುನಿಗಳಿಲ್ಲೆಲ್ಲ ತಪಸ್ಸಿಗೆ ಹಾಗೆ ಚಾತುರ್ಮಾಸ ಆಚರಣೆಗೆ ಪ್ರತಿ ವರ್ಷ ಕೂಡ ಇಲ್ಲಿ ಜೈನ ಮುನಿಗಳ ಆಗಮನವಾಗ್ತಾ ಇರುತ್ತೆ. ಈ ಕ್ಷೇತ್ರ ಬಹಳಷ್ಟು ಅಭಿವೃದ್ಧಿ ಪಥದತ್ತ ಸಾಗಿದೆ, ಬಹಳಷ್ಟು ಸುಧಾರಣೆಯಾಗಿದೆ. ನಿತ್ಯ ಸಾವಿರಾರು ಜೈನ ಬಂಧುಗಳು ಇಲ್ಲಿ ದರ್ಶನಕ್ಕಾಗಿ ಬರ್ತಾರೆ. ಜೊತೆಗೆ ಗ್ರಾಮದಲ್ಲಿ, ಬೋರ್ಗಾಂವ್ ಗ್ರಾಮದಲ್ಲಿ ನಿತ್ಯ ಸ್ವಾಧ್ಯಾಯ ನಡೀತಾ ಇದೆ. ಧನ್ಯವಾದಗಳು.